ಹಾಯ್, ಹಲೋ, ನಮಸ್ಕಾರ. ಬಿಬಿ ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಬಿಗ್ ನ್ಯೂಸ್ ಅನಾಲಿಟಿಕ್ಸ್. ನಾನು ನಿಮ್ಮ ಪ್ರೀತಿಯ ತೃಪ್ತಿ ಬಸವರಾಜ್. ಬಿಹಾರದ ಹಾರ NDA ಕೊರಳಿಗೆ ಬಿದ್ದ ತಕ್ಷಣದಿಂದ ರಾಜ್ಯ ರಾಜಕಾರಣ ದೆಹಲಿಗೆ ಶಿಫ್ಟ್ ಆಗಿದೆ. ನಿನ್ನೆ ಅಷ್ಟೇ ಕಪಿಲ್ ಸಿಬಲ್ ಅವರ ಪುಸ್ತಕ ಬಿಡುಗಡೆ ಆದ ನಂತರ ರಾಷ್ಟ್ರ ರಾಜಧಾನಿಗೆ ತೆರಳಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ದಾರೆ. ಸುಮಾರು 15 ನಿಮಿಷದ ಈ ಸಮಾಲೋಚನೆ ಸಿದ್ದು ಹೇಳುವ ಪ್ರಕಾರ ಬರೀ ಬಿಹಾರ್ ಚುನಾವಣೆಗೆ ಮೀಸಲಿತ್ತು ಅಂತ. ಆದ್ರೆ ಇನ್ಸೈಡ್ ಸ್ಟೋರಿ ಬೇರೆನೇ ಇದೆ. ಇದರ ಬಗ್ಗೆ ಮಾತನಾಡುವುದಕ್ಕೆ ನಮ್ಮ ಜೊತೆ ಪವನ್ ಯಾಳವಾರಿದ್ದಾರೆ. ನಮಸ್ಕಾರ ಪವನ್ ಅವರೇ.
ನಮಸ್ಕಾರ.
ನಿನ್ನೆ ಮತ್ತು ಇವತ್ತಿನ ಬೆಳವಣಿಗೆಗಳನ್ನ ನೋಡೋದಾದ್ರೆ ಇದರ ಬಗ್ಗೆ ನೀವೇನಂತೀರಾ?
ನಿನ್ನೆ ಮತ್ತು ಇವತ್ತಿನ ಬೆಳವಣಿಗೆ. ನಿನ್ನೆ ಕಪಿಲ್ ಸಿಬಲ್ ಅವರ ಪುಸ್ತಕದ ಬಿಡುಗಡೆಗೆ ಅಂತ ಮಾನ್ಯ ಸಿದ್ದರಾಮಯ್ಯನವರನ್ನ ಆದಿಯಾಗಿ ಅನೇಕ ರಾಜ್ಯದ ಮುಖ್ಯಮಂತ್ರಿಗಳನ್ನ, ವಿರೋಧ ಪಕ್ಷದ ನಾಯಕರನ್ನ ಎಲ್ಲರನ್ನ ಕಪಿಲ್ ಸಿಬಲ್ ಅವರು ಆಹ್ವಾನ ಕೊಟ್ಟಿದ್ರು. ಹೀಗಾಗಿ ಮಾನ್ಯ ಸಿದ್ದರಾಮಯ್ಯನವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು, ದೆಹಲಿಗೆ ತೆರಳಿದ್ರು. ಆದ್ರೆ ಆ ಕಾರ್ಯಕ್ರಮದ ನಂತರ ಆದ ಬೆಳವಣಿಗೆಗಳೇನಿದೆಯಲ್ಲ, ಈ ರಾಜ್ಯ ರಾಜಕಾರಣದಲ್ಲಿ ಸಚಿವ ಸಂಪುಟಕ್ಕೆ ಸರ್ಜರಿ ಆಗಬೇಕು, ಇಲ್ಲ DK Shivakumar ಅವರನ್ನ ಮುಖ್ಯಮಂತ್ರಿಯಾಗಿ ತಗೊಂಡ್ಬರ್ಬೇಕು, ಒಬ್ಬ ಒಕ್ಕಲಿಗ ನಾಯಕರನ್ನ ಪೋಟ್ರೆ ಮಾಡಬೇಕು, ಇಲ್ಲ ದಲಿತ ಸಿಎಂ ಕೂಗೆದ್ದಿತ್ತು, ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ, ಹೀಗೆ ಅನೇಕ ರೀತಿಯ ಒಂದಲ್ಲದ ಒಂದು ಸಮಸ್ಯೆಗಳು ರಾಜ್ಯ ರಾಜಕಾರಣಕ್ಕೆ, ಕಾಂಗ್ರೆಸ್ ಪಾಳಯಕ್ಕೆ ಮತ್ತು ಕಾಂಗ್ರೆಸ್ನ ಹೈಕಮಾಂಡ್ಗೆ ತಲೆಬಿಸಿ ಆಗ್ತಾನೆ ಬಂದಿದೆ. ಇದನ್ನೆಲ್ಲ ನೋಡ್ತಾ ಬರೋದಾದ್ರೆ, ಆದ್ರೆ ನಿನ್ನೆಯ ಬೆಳವಣಿಗೆ ಯಾಕಷ್ಟು ತೀವ್ರತೆ ಪಡ್ಕೊಂಡಿದೆ ಅಂದ್ರೆ, ಬಿಹಾರ ಚುನಾವಣೆ ಆಗೋವರೆಗೂ ಏನನ್ನು ಮಾಡೋದು ಬೇಡ, ಯಾವುದನ್ನು ಮುಟ್ಟೋದು ಬೇಡ ಅನ್ನೋ ಲೆವೆಲ್ಗೆ ಎಲ್ಲ ಹೈಕಮಾಂಡ್ಗಳು ಬಂದಾಗಿತ್ತು. ಆಗ ಈ ಎಲ್ಲವನ್ನ ಒಂದು ಫುಲ್ ಸ್ಟಾಪ್ ಅಂತ ಇಡ್ಲಾಗಿತ್ತು, ಈ ಬಿಹಾರ್ ಚುನಾವಣೆ ಮುಗ್ದೋಗ್ಲಿ ಅಂತ. ಈಗ ಬಿಹಾರ್ ಚುನಾವಣೆ ಮುಗ್ದಾಗಿದೆ, ಫಲಿತಾಂಶ ಬಂದಾಗಿದೆ. ಇನ್ನೇನು ಅಂದ್ರೆ ರಾಜ್ಯ ರಾಜಕಾರಣ ಏನಿದೆಯಲ್ಲ ದೆಹಲಿಯ ಅಂಗಳಕ್ಕೆ ಶಿಫ್ಟ್ ಆಗ್ಬಿಟ್ಟಿದೆ. ಈಗ ನಮ್ಮವರು ಕರ್ನಾಟಕ ರಾಜ ಭವನದಲ್ಲಿ ಇರ್ತಾರೆ, ದೆಹಲಿಯ ಹೈಕಮಾಂಡ್ ನ ಜೊತೆ ಡಿಸ್ಕಸ್ ಮಾಡ್ತಾರೆ, ತಿರುಗಿ ಬರ್ತಾರೆ, ತಿರುಗಿ ಬೆಂಗಳೂರಿಗೆ ಬರ್ತಾರೆ ಅನ್ನೋ ಈ ರಾಜಕಾರಣವನ್ನ ಇನ್ನು ನಾವು ಮುಂದಿನ 10-15 ದಿನಗಳಲ್ಲಿ ನೋಡ್ತಾನೆ ಬರ್ತೀವಿ, ಅದು ನಡೀತಾನೆ ಹೋಗುತ್ತೆ. ಈ ಬೆಳವಣಿಗೆಯ ಮುಖ್ಯ ಅಂಶವಾಗಿರೋದು ನಿನ್ನೆ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರನ್ನ ಮೀಟ್ ಮಾಡಿದ್ದು. ರಾಹುಲ್ ಗಾಂಧಿ ಅವರನ್ನ ಮೀಟ್ ಮಾಡೋದು, ಎಸ್, ಅವರ ಕೇಂದ್ರದ ನಾಯಕರು, ಕಾಂಗ್ರೆಸ್ನ ಹಿರಿಯ ನಾಯಕರು ರಾಹುಲ್ ಗಾಂಧಿ, ಸಿದ್ದು ಮೀಟ್ ಆಗಿರೋದ್ರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಸಿದ್ದು ಹೊರಗಡೆ ಬಂದು ಮಾಧ್ಯಮಗಳಿಗೆ ಹೇಳಿರೋ ಮಾತಿನ ಪ್ರಕಾರ ಬಿಹಾರ ಚುನಾವಣೆಯ ಬಗ್ಗೆ ಮಾತ್ರ ನಾವು ಮಾತನಾಡಿದ್ದು, ಈ 15 ನಿಮಿಷ ಬರೀ ಅದಕ್ಕೆ ಮಾತ್ರ ಮೀಸಲಿತ್ತು, ನಾವು ಇನ್ನೇನನ್ನು ಮಾತನಾಡಿಲ್ಲ, ರಾಜ್ಯ ರಾಜಕಾರಣದ ಬಗ್ಗೆ ಅಲ್ಲಿ ಡಿಸ್ಕಸ್ ಆಗಿಲ್ಲ, ಯಾರು ನಿಮಗೆ ಹೇಳಿದ್ರು ಅನ್ನೋ ತರ ಒಂಚೂರು ಗುಡುಗೋ ಲೆವೆಲ್ ಅಲ್ಲೇ ಮಾತನಾಡಿದ್ರು ಸಿದ್ದು. ಆದ್ರೆ ಇನ್ಸೈಡ್ ಸ್ಟೋರಿ ಅಂತ ನೀವು ಹೇಳಿದ್ರಿ, ಚೆನ್ನಾಗಿ ಹೇಳಿದ್ರಿ. ಇನ್ಸೈಡ್ ಸ್ಟೋರಿ ಬೇರೆನೇ ಇದೆ ಅದು. ಈ ರಾಜ್ಯ ರಾಜಕಾರಣವನ್ನಾಗ್ಲಿ ಅಥವಾ ಯಾವುದೇ ರಾಜಕಾರಣವನ್ನಾಗ್ಲಿ ತುಂಬಾ ಒಂದೇ ಎಳೆಯ ಕೂದಲು ಅಂತ ನೋಡೋಂಗಿಲ್ಲ, ಅದೊಂದು ಗೊಂಚಲಿರುತ್ತೆ. ಒಂದೇ ಮಾತಾಡೋದಕ್ಕೆ ಈ ಕೇಂದ್ರದ ಹಿರಿಯ ನಾಯಕರನ್ನ ಒಂದು ರಾಜ್ಯದ ಮುಖ್ಯಮಂತ್ರಿ ಭೇಟಿ ಆಗ್ತಾರೆ ಅನ್ನೋದು ತಳ್ಳಿ ಹಾಕಬೇಕಾದ ಆಗಿರುವಂತಹ ಮಾತೇ ಇದು. ಆದ್ರೆ ಅಲ್ಲಿ ಏನಾಯ್ತು ಅನ್ನೋದನ್ನ ನೋಡೋದಾದ್ರೆ, ಬಲ್ಲ ಮೂಲಗಳಿಂದ ಬರ್ತಿರೋ ಮಾಹಿತಿ ಪ್ರಕಾರ ನಮಗೆ ತಿಳಿದು ಬಂದಿರೋದು, ಸಿದ್ದರಾಮಯ್ಯನವರು ಸಚಿವ ಸಂಪುಟಕ್ಕೆ ಸರ್ಜರಿ ಮಾಡಬೇಕು, ಸಚಿವ ಸಂಪುಟವನ್ನ ಪುನರ್ರಚನೆ ಮಾಡಬೇಕು ಅನ್ನೋ ಮೇಜರ್ ಟಾಪಿಕ್ ಅನ್ನ ರಾಹುಲ್ ಗಾಂಧಿ ಅವರ ಜೊತೆಗೆ ನಿನ್ನೆ ಡಿಸ್ಕಸ್ ಮಾಡಿದ್ದಾರೆ. ಅದಕ್ಕೆ ರಾಹುಲ್ ಗಾಂಧಿ ಅವರು ನೀವು AICC ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆ ಮಾತಾಡಿ, ಇದೆಲ್ಲವೂ ಅವರ ವಿವೇಚನೆಗೆ ಬಿಟ್ಟಿದ್ದು ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ ಅನ್ನೋ ಮಾಹಿತಿ ಬಲ್ಲ ಮೂಲಗಳಿಂದ ಬರ್ತಿದೆ. ಹಾಗಿದ್ದಾಗ ನಮಗೆ ಹುಟ್ಟು ಒಂದು ಪ್ರಶ್ನೆ ಹಾಗೂ ಜನಕ್ಕೆ ಕೂಡ ಮೂಡುವ ಒಂದು ಪ್ರಶ್ನೆ, ರಾಹುಲ್ ಗಾಂಧಿಯನ್ನ ಸಿದ್ದರಾಮಯ್ಯ ಭೇಟಿ ಮಾಡಿದ್ಯಾಕೆ? ರಾಹುಲ್ ಗಾಂಧಿ ಯಾರು? ಅಲ್ಟಿಮೇಟ್ಲಿ ರಾಹುಲ್ ಗಾಂಧಿ ಯಾರು? ರಾಹುಲ್ ಗಾಂಧಿ ಒಬ್ಬ ಲೋಕಸಭೆಯ ವಿರೋಧ ಪಕ್ಷದ ನಾಯಕ, ಅವರೊಬ್ಬ MP ಮಾತ್ರ. ಅವ್ರು AICC president ಅಲ್ಲ, ಅವ್ರು AICC ಕುರ್ಚಿಯಿಂದ ಇಳಿದಾಗಿದೆ. ಅಲ್ಲಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ AICC ಅಧ್ಯಕ್ಷರಾಗಿ. ಸೊ ರಾಜ್ಯ ರಾಜಕಾರಣದಿಂದ ನೀವು ಹೈಕಮಾಂಡ್ಗೆ ತಗೊಂಡೋಗ್ತೀರಿ ಅನ್ನೋದಾದ್ರೆ ಅದೆಲ್ಲವೂ ಡಿಸ್ಕಸ್ ಆಗ್ಬೇಕಾಗಿರೋದೆಲ್ಲಿ? ಮಲ್ಲಿಕಾರ್ಜುನ್ ಖರ್ಗೆ ಅವರ ಹತ್ರ, AICC ಅಧ್ಯಕ್ಷರ ಹತ್ರ. ಆದ್ರೆ ರಾಹುಲ್ ಗಾಂಧಿ ಅವರ ಹತ್ರ ಯಾಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡೋಕು ಮುಂಚೆ ರಾಹುಲ್ ಗಾಂಧಿ ಅವರನ್ನ ಮಾತಾಡೋದು ಅಷ್ಟು ಅವಶ್ಯ ಇತ್ತ? ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವರು ಭೇಟಿ ಆಗ್ಲೇಬೇಕಿತ್ತ ಅನ್ನೋ ಪ್ರಶ್ನೆ ಜನರಲ್ಲಿ ಮೂಡಿದೆ. ಇದು ಡಿಸ್ಕಷನ್ ಕೂಡ ಆಗ್ತಿದೆ. ಯಾಕಂದ್ರೆ AICC ಅಧ್ಯಕ್ಷರನ್ನ ಭೇಟಿ ಮಾಡಿ ನೇರವಾಗಿ ಅವ್ರ ಜೊತೆ ಸಚಿವ ಸಂಪುಟದ ಸರ್ಜರಿ ಇರಬಹುದು ಅಥವಾ CM ಬದಲಾವಣೆ ಇರಬಹುದು. CM ಬದಲಾವಣೆ ಬಗ್ಗೆ ಆಬ್ವಿಯಸ್ಲಿ ಸಿದ್ದು ಮಾತಾಡಲ್ಲ, ಯಾಕಂದ್ರೆ ಅವರೇ CM ಇರೋದ್ರಿಂದ ಮಾತಾಡಲ್ಲ. ಆದ್ರೆ ಇದೆಲ್ಲವನ್ನ ಯಾಕೆ ರಾಹುಲ್ ಗಾಂಧಿ ಹತ್ರ ತಗೊಂಡೋದ್ರು ಅನ್ನೋದು ಒಂದು ಚರ್ಚೆ ಇದೆ, ಇಲ್ಲ ಅಂತಲ್ಲ. ಆದ್ರೆ AICC ಅಧ್ಯಕ್ಷರನ್ನ ಭೇಟಿ ಆಗೋದಕ್ಕೆ ಸಮಯ ಕೇಳಿದ್ದಾರೆ. ಸಮಯ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗೋಕೆ ಸಮಯಕ್ಕೂ ಮುಂಚೆ ಈ ಕಬ್ಬು ಬೆಳೆಗಾರರ ಒಂದಷ್ಟು ಸಮಸ್ಯೆಗಳು, ಒಂದಷ್ಟು ಹಣಕಾಸಿನ ಸಮಸ್ಯೆಗಳನ್ನ ಕುರಿತು ನಿನ್ನೆ ತಡರಾತ್ರಿ ಅಥವಾ ನಿನ್ನೆ ಇಳಿ ಹೊತ್ತಿನಲ್ಲಿ ಅಮಿತ್ ಶಾ ಅವರನ್ನ ಭೇಟಿ ಆಗ್ಬೇಕಿತ್ತು. ಅಮಿತ್ ಶಾ ಅವ್ರ ಜೊತೆ ಸಿದ್ದರಾಮಯ್ಯನವರ ಮೀಟಿಂಗ್ ಕೂಡ ಫಿಕ್ಸ್ ಆಗಿತ್ತು. ಆದ್ರೆ ಜಮ್ಮು ಕಾಶ್ಮೀರದಲ್ಲಿ ನಡೆದ ಸ್ಫೋಟದಿಂದಾಗಿ ಅಮಿತ್ ಶಾ ಅವರು ದಿಢೀರನೆ ಎಲ್ಲ ಪ್ರೋಗ್ರಾಮ್ಗಳನ್ನ, ತಮ್ಮ ಎಲ್ಲ ದೆಹಲಿಯ ಪ್ರೋಗ್ರಾಮ್ಗಳನ್ನ ಕ್ಯಾನ್ಸಲ್ ಮಾಡಿಕೊಂಡು ಶ್ರೀನಗರಕ್ಕೆ ಹೋಗಿದ್ರು ಅಮಿತ್ ಶಾ ಅವರು. ಹೀಗಾಗಿ ಅಮಿತ್ ಶಾ ಅವರ ಭೇಟಿ ರದ್ದಾಗಿದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರದು. ಆದ್ರೆ ಪ್ರಧಾನಿ ಮೋದಿ ಅವರಿಗೆ ಏನ್ ಪತ್ರ ಬರೆದಿದ್ರು, ನನ್ಗೆ ಅವಕಾಶ ಕೊಡಿ ಮಾತನಾಡಲಿಕ್ಕೆ, ನಾವೊಂದು ನಿಯೋಗ ತಗೊಂಡ್ ಬರ್ತೇವೆ ಅಂತ, ಆ ಅವಕಾಶ ಸೋಮವಾರ ಇವರಿಗೆ ಟೈಮ್ ಸಿಕ್ಕಿದೆ ಅಂತ ಹೇಳಲಾಗ್ತಿದೆ. ಸೊ ಸೋಮವಾರ ಬಹುಶಃ ಅಲ್ಲ, ಭಾಗಶಃ ಬಹುಶಃ ಅನ್ನೋದಕ್ಕಿಂತ ಸೋಮವಾರ ಶತಾಯಗತಾಯ ಸಿದ್ದರಾಮಯ್ಯನವರು ದೆಹಲಿಗೆ ತೆರಳುತ್ತಾರೆ. ತೆರಳಿ ಮೋದಿ ಅವರನ್ನ ಮಾತನಾಡ್ತಾರೆ. ಅದಕ್ಕೂ ಮುಂಚೆ ಅಥವಾ ಅದಾದ ಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆ ಒಂದು ಸುತ್ತಿನ ಮಾತುಕತೆ ಆಗಬಹುದು ಅನ್ನೋ ನಿರೀಕ್ಷೆಗಳೇನಿದೆ ಅದೆಲ್ಲವೂ ಸೋಮವಾರ ಗೊತ್ತಾಗುತ್ತೆ. ಅಂದ್ರೆ ನಾಳೆ ಇದೆಲ್ಲದರ ಬಗ್ಗೆ ಒಂದು ಈ ಎಲ್ಲ ಡಿಸ್ಕಷನ್ಗೆ ತೆರೆ ಎಳೆಯೋದಂತೂ ನಿಜ. ಇದಿಷ್ಟು ನಿನ್ನೆಯಿಂದ ಇವತ್ತಿನವರೆಗೆ ಆಗಿರೋ ಬೆಳವಣಿಗೆ ತೃಪ್ತಿ.
ಆದ್ರೆ ಪವನ್ ಅವರೇ, ಒಂದು ಪ್ರಶ್ನೆ ಇದೆ. ಸಿದ್ದರಾಮಯ್ಯ ಅವರು ನಿಮ್ಮ ಪ್ರಕಾರ ಯಾಕೆ ಸಚಿವ ಸಂಪುಟದ ಸರ್ಜರಿಗೆ ಇಷ್ಟು ಒತ್ತು ಕೊಡ್ತಾ ಇದ್ದಾರೆ?
ಎಸ್, ಇದು ತುಂಬಾ ಒಳ್ಳೆ ಪ್ರಶ್ನೆ. ಸಚಿವ ಸಂಪುಟದ ಸರ್ಜರಿಗೆ ಸಿದ್ದು ಯಾಕೆ ಇಷ್ಟು ಒತ್ತು ಕೊಡ್ತಿದ್ದಾರೆ? ಯಾಕೆ ಸಿದ್ದರಾಮಯ್ಯ ಎಲ್ಲವನ್ನ ಬಿಟ್ಟು ಸಚಿವ ಸಂಪುಟ ಸರ್ಜರಿ ಮಾಡಿ ಅಂತಿದ್ದಾರೆ? ಈಗ ಕಳೆದ 1.5-2 ತಿಂಗಳಿಂದ ನಾವು ಇದೊಂದು ಕೇಳ್ಕೊಂಡ್ ಬರ್ತಿದೀವಲ್ಲ, ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ ಅನ್ನೋದನ್ನ. ಈ ಕ್ರಾಂತಿ ಅಂದ್ರೆ ಏನು? ಕ್ರಾಂತಿ ಅಂದ್ರೆ CM ಕುರ್ಚಿ ಬದಲಾಗ್ಬೇಕು ಅಂತ. ಸೊ ಹಾಗಿದ್ದಾಗ ಸಿಎಂ ಸಿದ್ದರಾಮಯ್ಯನವರಿಗೆ ಅದು ಬೇಡ. ಯಾವ ಸಿಎಂಗೂ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಿಗೆ ತನ್ನ ಸ್ಥಾನ ಬಿಟ್ಕೊಡೋದು ಇಷ್ಟ ಇರಲ್ಲ ರೀ. ಒಂದು ರಾಜ್ಯದ ಮುಖ್ಯಮಂತ್ರಿ ಅವರು, ಕರೆಕ್ಟ್.
ಒಪ್ಕೋತೀನಿ.
ಒಂದು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾಗ ಅವರು ತಮ್ಮ ಸ್ಥಾನವನ್ನು ಅಷ್ಟು ಈಸಿಯಾಗಿ ಬಿಟ್ಕೊಡಲ್ಲ.
ಹೌದು.
ಇದು ಯಾಕೆ ಅವರು ಸಚಿವ ಸಂಪುಟಕ್ಕೆ ಪುನರ್ರಚನೆಗೆ ಒತ್ತು ಕೊಡ್ತಿದ್ದಾರೆ, ಹೈಕಮಾಂಡ್ ಹತ್ರ ಇದನ್ನ ಯಾಕೆ ತಗೊಂಡೋಗಿದ್ದಾರೆ ಅಂದ್ರೆ, ಸಚಿವ ಸಂಪುಟವನ್ನ ಪುನರ್ ರಚನೆ ಮಾಡಿದ್ರೆ ಈಗ ಮುಂದಿನ ಈ ನವೆಂಬರ್ ಎಂಡ್ ಅಥವಾ ಡಿಸೆಂಬರ್ ಫಸ್ಟ್ ವೀಕ್ ಅಲ್ಲಿ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗ್ತದೆ. ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗೋಕ್ಕೂ ಮುಂಚೆ ಮಾಡ್ಬೇಕು, ಅದಾದ್ಮೇಲೆ ಏನನ್ನು ಮಾಡಕ್ಕಾಗಲ್ಲ, ಯಾವುದೇ ಚೇಂಜಸ್ ಮಾಡಕ್ಕಾಗಲ್ಲ. ಅಂಡ್ ಡಿಸೆಂಬರ್ ಅಂತ್ಯ ಬರೋದ್ರವರೆಗೆ ಡಿಸೆಂಬರ್ ಕೊನೆಯ ವಾರದಲ್ಲಿ ಅಧಿವೇಶನ ಮುಕ್ತಾಯ ಆಗ್ತದೆ. ಅಧಿವೇಶನ ಮುಕ್ತಾಯ ಆದ್ಮೇಲೆ ಸಂಕ್ರಾಂತಿಯ ಜೋರು ಇರ್ತದೆ ಜನವರಿ. ಈ ಉತ್ತರಾಯಣ ದಕ್ಷಿಣಾಯನ ಅನ್ನೋದನ್ನ ರಾಜಕಾರಣಿಗಳು ತುಂಬಾ ಫಾಲೋ ಮಾಡ್ತಾರೆ. ಇದು ಕಳೆದ ಸುಮಾರು ವರ್ಷಗಳಿಂದ ನಡ್ಕೊಂಡ್ ಬಂದಿರೋ ಪದ್ಧತಿ ಇದೆ. ಸೊ ಈ ಉತ್ತರಾಯಣ ದಕ್ಷಿಣಾಯನ ಇರೋದನ್ನ ಅಪಶಕುನ ಅಂತ ಅವ್ರು ಕನ್ಸಿಡರ್ ಮಾಡ್ತಾರೆ. ಹಾಗಾಗಿ ಜನವರಿಯಲ್ಲಿ ಇದು ಯಾವ ಆಕ್ಟಿವಿಟೀಸ್ಗಳು ಆಗಲ್ಲ. ಮುಂದೆ ಫೆಬ್ರವರಿ ಅಥವಾ ಮಾರ್ಚ್ಗೆ ಬೀಳುತ್ತೆ. ಆಗ ಮುಂದೆ ಬಂಗಾಳದ ಎಲೆಕ್ಷನ್ ಬರೋ ಚಾನ್ಸಸ್ ಇದೆ. ಸೊ ಮತ್ತೆ ಎಲೆಕ್ಷನ್ ರೀಸನ್ ಕೊಟ್ಟು ಸಿಎಂ ಕುರ್ಚಿ ಬದಲಾವಣೆಯ ಈ ಈ ಈ ಡಿಸ್ಕಷನ್ ಏನಿದೆ ಅದನ್ನ ಮತ್ತೆ ಮುಂದೆ ಹಾಕಬಹುದು. ಹೀಗಾಗಿ ಸಚಿವ ಸಂಪುಟವನ್ನ ಪುನರ್ರಚನೆ ಮಾಡ್ಬಿಡಿ. ಇವತ್ತೇ ನನಗೆ ಸಚಿವ ಸಂಪುಟ ಪುನರ್ರಚನೆ ಮಾಡಿಕೊಟ್ಬಿಟ್ರೆ ಇದೆಲ್ಲದಕ್ಕೂ ಒಂದು 5-6 ತಿಂಗಳು ಮುಂದೆ ಹೋಗುತ್ತೆ ಅನ್ನೋ ಕ್ಯಾಲ್ಕುಲೇಷನ್ ಸಿದ್ದರಾಮಯ್ಯನವ್ರದ್ದು. ಇದಕ್ಕೆ ಬಹಿರಂಗವಾಗಿ ಡಿ.ಕೆ. ಶಿವಕುಮಾರ್, ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರುವ ಡಿ.ಕೆ. ಶಿವಕುಮಾರ್ ಬಹಿರಂಗವಾಗಿ ಎಲ್ಲೂ ತಮ್ಮ ಅಸಮಾಧಾನವನ್ನಾಗ್ಲಿ ಅಥವಾ ಸಚಿವ ಸಂಪುಟ ಪುನರ್ರಚನೆಯ ವಿರೋಧವನ್ನಾಗಿ ಆಗ್ಲಿ ವ್ಯಕ್ತಪಡಿಸದೆ, ಇವನ್ ಅವರ ಸಹೋದರ ಡಿ.ಕೆ. ಸುರೇಶ್ ಕೂಡ ಇದ್ಯಾವುದರ ಬಗ್ಗೆ ಬಹಿರಂಗವಾಗಿ ಅವರು ವಿರೋಧ ವ್ಯಕ್ತಪಡಿಸದೆ, ಅವರ ಅಂತರಂಗದಲ್ಲಿ ಆಗ್ಲಿ ಅವರ ಆಪ್ತ ಬಳಗದಲ್ಲಾಗ್ಲಿ ಅವ್ರು ಹೇಳ್ಕೊಂಡಿದ್ದಾರೆ, ಈ ಸಚಿವ ಸಂಪುಟ ಪುನರ್ರಚನೆಗೆ ನಾವು ಒಂದು ಅಡ್ಡಿ ಆಗ್ತೇವೆ ಅಂತ. Because obviously ಸಚಿವ ಸಂಪುಟ ಪುನರ್ರಚನೆ ಆದ್ರೆ ಇದೆಲ್ಲವೂ ಇದೆ.
ಹೌದು ಹೌದು.
ಅಂಡ್ ನೀವು ನವೆಂಬರ್ ಅಲ್ಲಿ ಯಾರನ್ನೋ ಸಚಿವರನ್ನಾಗಿ ಮಾಡಿ ಮುಂದೆ ಫೆಬ್ರವರಿ ಅಥವಾ ಮಾರ್ಚ್ ಅಲ್ಲಿ ಅವರಿಗೆ ಸಚಿವ ಸಂಪುಟದಿಂದ ಡಿಸಾಲ್ವ್ ಮಾಡ್ಬೇಕಾಗತ್ತೆ ಸಚಿವ ಸಂಪುಟವನ್ನ. ಮುಖ್ಯಮಂತ್ರಿಗಳ ಬದಲಾವಣೆ, CLP leader ಬದಲಾವಣೆ ಆದ್ರೆ ಅದು ಡಿಸಾಲ್ವ್ ಆಗುತ್ತೆ, ಸಚಿವ ಸಂಪುಟ ಡಿಸಾಲ್ವ್ ಆಗುತ್ತೆ. ಸೊ ಈ ಎಲ್ಲ ಹೊಸ ಮಂತ್ರಿಗಳನ್ನ ನೀವು ಇಳೀರಿ ಕೆಳಗಡೆ, ಮತ್ತೆ ಸಚಿವ ಸಂಪುಟ ಪುನರ್ರಚನೆ ಮಾಡ್ತೀವಿ ಅನ್ನೋದು ಮತ್ತೆ 2-3 ತಿಂಗಳಲ್ಲಿ ಚರ್ಚೆಗೆ ತರೋದು ಅಷ್ಟು ಈಸಿ ಅಲ್ಲ, ಕನ್ವಿನ್ಸ್ ಮಾಡೋದು ಅಷ್ಟು ಈಸಿ ಅಲ್ಲ ಅಂತ ಸಿದ್ದರಾಮಯ್ಯನವರು ಸಚಿವ ಸಂಪುಟಕ್ಕೆ ಸರ್ಜರಿ ಮಾಡಿ ಸಚಿವ ಸಂಪುಟವನ್ನ ಪುನರ್ರಚನೆ ಮಾಡಿ ಅಂತ ಹೈಕಮಾಂಡ್ ಹತ್ರ ತಗೊಂಡೋಗಿರೋ ಮ್ಯಾಟರ್ ಇದು.
ಒಪ್ಕೋತೀನಿ. ಆದ್ರೆ ಇನ್ ಕೇಸ್ ಸಚಿವ ಸಂಪುಟದ ಸರ್ಜರಿಗೆ ಕತ್ತರಿ ಬಿದ್ರೆ ಹಿರಿಯ ಸಚಿವರಿಗೆ ಒಂದ್ ವೇಳೆ ಇದು ಈ ತರ ನಡೆದ್ರೆ, ಕತ್ತರಿಯ ಬಿದ್ರೆ ಹಿರಿಯ ಸಚಿವರಿಗೆ ಏನಾದ್ರೂ ಕೋಕ್ ಕೊಡ್ತಾರಾ ಅನ್ನೋದು ಪ್ರಶ್ನೆ.
ಸಿ, ಇದೆಲ್ಲವೂ ರಾಜಕೀಯ ಲೆಕ್ಕಾಚಾರ. ಈಗ ಸಚಿವ ಸಂಪುಟದ ಸರ್ಜರಿ ಅಂದ್ರೇನು? ಒಂದು ಈ ರೀತಿ ನೋಡಬೇಕು. ಏನಪ್ಪಾ ಅಂದ್ರೆ ಈ ಸಿದ್ದರಾಮಯ್ಯನವರು ಕುರ್ಚಿ ಉಳಿಸ್ಕೊಳ್ಳೋಕೆ ಮಾಡ್ಬೇಕಾಗಿರೋ ಒಂದು ಅಸ್ತ್ರ ಅಂತ ನೋಡೋದಾದ್ರೆ, ಇನ್ನೊಂದು ಸಚಿವ ಸಂಪುಟದ ಪುನರ್ರಚನೆ ಏನಿದೆಯಲ್ಲ, 2.5-3 ವರ್ಷಗಳ ಆದ ಮೇಲೆ ಬಹು ರಾಜ್ಯಗಳಲ್ಲಿ ಬಹುಸಂಖ್ಯೆಯಲ್ಲಿ ಇದು ನಡೆಯುತ್ತೆ, ಇಲ್ಲ ಅಂತಲ್ಲ. ಇದು ಪ್ರತಿ ರಾಜ್ಯ ಸರ್ಕಾರಗಳು ಮಾಡ್ಕೊಂಡ್ ಬಂದಿರೋ ಪ್ರತೀತಿ ಆಗೋಗಿದೆ. ಯಾಕಂದ್ರೆ ಈಗ ಒಂದೇ ಫೇಸ್ ಅನ್ನ ನೀವು 136 ಕ್ಷೇತ್ರಗಳನ್ನ ಗೆದ್ದಿರುವ ಪಾರ್ಟಿ ಕಾಂಗ್ರೆಸ್, ರೈಟ್? ಆಮೇಲೆ 3 ಬೈ ಎಲೆಕ್ಷನ್ ಕೂಡ ಗೆಲ್ತಾರೆ.
ಈ ನಂಬರ್ ಅಲ್ಲಿ ನಿಮ್ಮ ಶಾಸಕರಿದ್ದಾಗ ಎಲ್ಲರನ್ನ, ಎಲ್ಲ ಸಮುದಾಯಗಳನ್ನ, ನಾನು ಜಾತಿ ಬಗ್ಗೆ ಮಾತಾಡ್ತಿದ್ದೀನಿ, ಎಲ್ಲ ಸಮುದಾಯಗಳನ್ನ, ಎಲ್ಲ ನಾಯಕರನ್ನ ಇವರು ಓಲೈಸಬೇಕು. ನೀವು ಇರೋ 30 ಸ್ಥಾನ, 25-30 ಸಚಿವ ಸ್ಥಾನಗಳಿಗೆ 136 ಶಾಸಕರನ್ನ ಹೆಂಗ್ ಸ್ಪ್ಲಿಟ್ ಮಾಡ್ತೀರಾ? ಹೀಗಾಗಿ ಈ ಸಚಿವ ಸಂಪುಟಕ್ಕೆ ಸರ್ಜರಿ ಮಾಡೋದು, ಸಚಿವ ಸಂಪುಟಕ್ಕೆ ಕತ್ತರಿ ಹಾಕೋದು, ಕೆಲವರನ್ನ ಇಳಿಸೋದು, ಕೆಲವರನ್ನ ತಗೊಂಡು ಮತ್ತೆ ಆ ಕುರ್ಚಿ ಕೂರಿಸೋದು ಇದೆಯಲ್ಲ, ಇದು ಬಹು ಸಹಜವಾದ ಪ್ರಮೇಯ ಆಗೋಗಿದೆ ರಾಜಕಾರಣದಲ್ಲಿ. ಆಗ ನೀವು ಹೇಳಿರೋ ಪ್ರಕಾರ ಹಿರಿಯ ಸಚಿವರಿಗೆ ಕೊಕ್ ಕೊಡ್ತಾರ. ಹಿರಿಯ ಸಚಿವರು, ಕಿರಿಯ ಸಚಿವರು, ನಾನು ಇದೇ ಬಾರಿ ಆರಿಸಿ ಬಂದು ನಾನು ಸಚಿವನಾಗಿದ್ದೇನೆ, ನಾನು ಕಳೆದ 10 ಬಾರಿ ಶಾಸಕನಿದ್ದೇನೆ, ನಾನು ಸಚಿವನಾಗಿದ್ದೇನೆ, ಇದೆಲ್ಲವೂ ಲೆಕ್ಕಾಚಾರಗಳೇ ಹೊರತು ಯಾವ ಸಚಿವರಿಗೆ ಕೊಕ್ ಕೊಡಬೇಕು, ಯಾವ ಇಲಾಖೆಯನ್ನ ಯಾರಿಂದ ತೆಗೆದು ಇನ್ಯಾವ ಹೊಸ ಮುಖವನ್ನ ತಂದಲ್ಲಿ ಕೂರಿಸ್ಬೇಕು ಅನ್ನೋದು ಹೈಕಮಾಂಡ್, ಪಕ್ಷದ ರಾಜ್ಯಾಧ್ಯಕ್ಷರು, ಹೈಕಮಾಂಡ್ ಮತ್ತು ಆ ಪಕ್ಷದ CLP leader ಅಂದ್ರೆ ಮುಖ್ಯಮಂತ್ರಿಗಳಿಗೆ ಬಿಟ್ಟಿದ್ದು. ಯಾಕಂದ್ರೆ ಮುಖ್ಯಮಂತ್ರಿಗಳ ಕ್ಯಾಬಿನೆಟ್ ಆಗಿರುತ್ತೆ ಅದು. ಯಾರಿಂದ ಹೇಗೆ ಕೆಲಸ ತಗೋಬೇಕು ಅನ್ನೋದು ಮುಖ್ಯಮಂತ್ರಿಗಳಿಗೆ ಗೊತ್ತಿರೋದ್ರಿಂದ ಅದು ಅವರ ವಿವೇಚನೆಗೆ ಬಿಟ್ಟದ್ದು. ಆದ್ರೆ ಎಸ್, ನೀವ್ ಹೇಳೋ ಪ್ರಕಾರ ಕೆಲವು ಹಿರಿಯ ಸಚಿವರಿಗೆ ಮುಂದಿನ ಬಾರಿ ಚುನಾವಣಾ ರಾಜಕೀಯ ಮಾಡಲ್ಲ ಅನ್ನೋ ಸಚಿವರೇನಿದ್ದಾರೆ ಅವರಿಗೆ ಕೊಕ್ ಸಿಗಬಹುದು, ಅವರನ್ನ ಇಳಿಸಿ ಹೊಸ ಮುಖಗಳನ್ನ ತರುವ ಪ್ರಯತ್ನ ಮಾಡಬಹುದು, ಅದೆಲ್ಲ ಇದೆ. ಈಗ ಫಾರ್ ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಹಳಿಯಾಳದ ಶಾಸಕ RV Deshpande ಹಿರಿಯ ಶಾಸಕರವರು, ಅವರಿಗೆ ಈ ಬಾರಿಯ ಕ್ಯಾಬಿನೆಟ್ ನಲ್ಲಿ ಸ್ಥಾನ ಸಿಕ್ಕಿಲ್ಲ. ಸೊ ಅವ್ರಿಗೊಂದು ನಿರೀಕ್ಷೆ ಇದೆ, ನನಗೆ ಈ ಬಾರಿಯ ಕ್ಯಾಬಿನೆಟ್ ನಲ್ಲಿ ಸಚಿವ ಸ್ಥಾನ ಸಿಗಬಹುದು ಅನ್ನೋದು. ಈ ತರ ಅನೇಕರಿದ್ದಾರೆ, ರೈಟ್? ಈ ತರ ಅನೇಕರಿರೋದ್ರಿಂದ ಇದೇ ಆಗತ್ತೆ, ಇದೇ ಸಚಿವ ಸಂಪುಟದ ಸಂಭವನೀಯ ಪಟ್ಟಿ ಇದೆ ಅನ್ನೋ ಮಾಹಿತಿ ಸದ್ಯಕ್ಕಿಲ್ಲ. ಅಂಡ್ ಅದನ್ನ ಪ್ರಿಡಿಕ್ಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅದು ಮುಂದಿನ ದಿನಮಾನಗಳಲ್ಲಿ ಇದಾಗತ್ತೆ, ಹೈಕಮಾಂಡ್ ನಿಂದ ಅಪ್ರೂವಲ್ ಬಂದಿದೆ ಅನ್ನೋದಾದ್ರೆ ಅದ್ರ ಮುಂದಿನ ದಿನಮಾನಗಳಲ್ಲಿ ಡಿಸ್ಕಸ್ ಮಾಡೋಣ.
ಹೌದು. ಆದ್ರೆ ಈಗ ಇನ್ನೊಂದು ಪ್ರಶ್ನೆ ಎದ್ದಿದೆ.
ಎಸ್,
ಬಿಜೆಪಿ ಚುನಾವಣೆಯ ಮುಂಚೆನೆ ಬಿಜೆಪಿ ಅಂಗಳದಲ್ಲಿ ರಾಜ್ಯಾಧ್ಯಕ್ಷರನ್ನು ಬದಲಾಯಿಸೋದು ಬಿಹಾರ್ನ ಚುನಾವಣೆಯ ಮುಂಚೆನೆ ಇದ್ರ ಬಗ್ಗೆ ಮಾತನಾಡಲಾಗಿತ್ತು.
Correct correct
ಆದ್ರೆ ಇದ್ರ ಬಗ್ಗೆ ಯಾರು ಈಗ ಮಾತಾಡ್ತಿಲ್ಲ.
correct.
ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಸಿ, ಈ ನಾನು ಅದೇ ಈಗಾಗಲೇ ಇದನ್ನ ಕಾಂಗ್ರೆಸ್ನ ಪಾಳೆಯಕ್ಕೂ ಅದೇ ಉತ್ತರ, ಈಗೂ ಅದೇ ಉತ್ತರ ಬರುತ್ತೆ. ಏನಂದ್ರೆ ಬಿಹಾರದ ಚುನಾವಣೆ ತುಂಬಾ ತುಂಬಾ ಹೈಪ್ ತಗೊಂಡಿತ್ತು, ರೈಟ್?
ಹೌದು.
ಬಿಹಾರದ ಚುನಾವಣೆ ಆಗೋವರೆಗೂ ಬೇರೇನು ಬೇಡ ಅನ್ನೋ ಮಟ್ಟಕ್ಕೆ ಎಲ್ಲ ಹೈಕಮಾಂಡ್ಗಳು ನಿರ್ಧಾರ ತಗೊಂಡಿತ್ತು. ಅದರಲ್ಲಿ ಬಿಜೆಪಿ ಏನು ಹೊರತಾಗಿ ಇಲ್ಲ. ಸೊ ಬಿಹಾರ ಚುನಾವಣೆ ಆಗೋವರೆಗೂ ರಾಜ್ಯಾಧ್ಯಕ್ಷರನ್ನ ಬದಲು ಮಾಡೋದಾಗ್ಲಿ, ಬರೀ ರಾಜ್ಯಾಧ್ಯಕ್ಷರಲ್ಲ, ಕರ್ನಾಟಕಕ್ಕೆ ಸಂಬಂಧಪಟ್ಟ ರಾಜ್ಯಾಧ್ಯಕ್ಷರು ಮಾತ್ರ ಬಿಜೆಪಿ ಅಂಗಳದಲ್ಲಿ ಇಲ್ಲ, ರಾಷ್ಟ್ರಾಧ್ಯಕ್ಷರಾಗಿರುವ JP Nadda ಅವರನ್ನು ಕೂಡ ಬದಲಾವಣೆ ಮಾಡುವ ಕೂಗಿದೆ. ಅವ್ರದ್ದು ಪೀರಿಯಡ್ ಮುಗಿದೋಗಿದೆ JP Nadda ಅವರದ್ದು, ಅವರನ್ನು ಕೂಡ ಬದಲು ಮಾಡಬೇಕು. ಕರ್ನಾಟಕ ಸೇರಿ ಇನ್ನು 2-3 ರಾಜ್ಯಗಳ ನಾಯಕರನ್ನ, ಅಂದ್ರೆ ಈ ರಾಜ್ಯ ಘಟಕದ ಅಧ್ಯಕ್ಷರನ್ನ ಬದಲು ಮಾಡೋ ಕೂಗಿದೆ. ಅದರಲ್ಲಿ ಕರ್ನಾಟಕ ನಮ್ಮ ರಾಜ್ಯ ಆಗಿರೋದ್ರಿಂದ ಜಾಸ್ತಿ ನಾವು ಅದರ ಬಗ್ಗೆ ಮಾತಾಡ್ತಿರೋದ್ರಿಂದ ಎಸ್, BY ವಿಜಯೇಂದ್ರರವರನ್ನ ಬದಲು ಮಾಡಬೇಕು ಅನ್ನೋ ಕೂಗು ತುಂಬಾ ಎದ್ದಿತ್ತು ಬಿಹಾರ ಚುನಾವಣೆಗೂ ಮುಂಚೆ. ಅದಕ್ಕೆ ತಣ್ಣೀರಿನ ಬಕೆಟ್ ಎರಚಿದಂತೆ ಹೈಕಮಾಂಡ್ ಹೇಳಿತ್ತು, ಬಿಹಾರ ಚುನಾವಣೆವರೆಗೂ ನಾವೇನು ಮಾಡಲ್ಲ, ಸದ್ಯಕ್ಕೆ ಇದನ್ನ ಹೋಲ್ಡ್ ಅಲ್ಲಿ ಇರ್ಲಿ ಅಂತ. ಈಗ ಬಿಹಾರ ಚುನಾವಣೆ ಮುಗಿದಾಗಿದೆ.
ಈಗ ಏನಾದ್ರೂ BY ವಿಜಯೇಂದ್ರರವರನ್ನ ಟಚ್ ಮಾಡ್ತಾರಾ ಅಂದ್ರೆ ಅವರನ್ನ ರಾಜ್ಯ ಘಟಕದ ಅಧ್ಯಕ್ಷರನ್ನಾಗಿ ಇಳಿಸಿ ಅಲ್ಲಿಂದ ತಗೊಂಡು ಬೇರೆಯವರನ್ನ ಕೂರಿಸಲಾಗತ್ತಾ ಅನ್ನೋ ಚರ್ಚೆ ಎಸ್ ಅಬ್ವಿಯಸ್ಲಿ ಇದೆ. ಅದಕ್ಕೆ ಈ ಅವರದೇ ಪಕ್ಷದ ಬಿಜೆಪಿಯ ಪಕ್ಷದ ಉಚ್ಚಟಿತ ಶಾಸಕರಾಗಿರುವ ಈ ಯಾರೋ ನಮ್ಮ ಯತ್ನಾಳ್ ಅವರು ಕೂಡ ಒಂದು ಹೊಸ ಪಕ್ಷ ಕಟ್ತೇನೆ ನಾನು JCB ಅಂತ, ಅಕಸ್ಮಾತ್ ನೀವು ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಪಟ್ಟದಿಂದ ಇಳಿಸ್ಲಿಲ್ಲ ಅಂದ್ರೆ ನಾನು ಹೊಸ ಪಕ್ಷ ಕಟ್ತೇನೆ ಅನ್ನೋ ಒಂದು ಆ ಬಂಡಾಯದ ಕೂಗು ಕೂಡ ಎದ್ದಿದೆ. ಇದೆಲ್ಲವೂ ರಾಜಕಾರಣದಲ್ಲಿ ಸಹಜ ಮತ್ತು ಇದೆಲ್ಲವೂ ನಡೀತಾ ಇರ್ತದೆ. ಆದ್ರೆ ಈ ಹೈಕಮಾಂಡ್ ನ ನಿರ್ಧಾರ, ಹಾಗೆ ಕಾಂಗ್ರೆಸ್ ಯಾವ ರೀತಿ ಹೈಕಮಾಂಡ್ ನಿರ್ಧಾರ ಮಾಡಬೇಕು ಅದೇ ರೀತಿ ಬಿಜೆಪಿ ಕೂಡ ಒಂದು ರಾಷ್ಟ್ರೀಯ ಪಕ್ಷ ಆಗಿರೋದ್ರಿಂದ ಹೈಕಮಾಂಡ್ ಏನ್ ಹೇಳುತ್ತೆ, ಹೈಕಮಾಂಡ್ ಯಾವ ರೀತಿಯ ನಿರ್ಧಾರ ತಗೊಳುತ್ತೆ, ರಾಜ್ಯಾಧ್ಯಕ್ಷರನ್ನ ಬದಲು ಮಾಡುವ ಮುಂಚೆ ರಾಷ್ಟ್ರಾಧ್ಯಕ್ಷರಾಗಿರುವ JP Nadda ಅವರನ್ನ ಬದಲು ಮಾಡ್ತಾರಾ, ಮೇನ್ ಕ್ಯಾಂಡಿಡೇಟ್ ಅನ್ನೇ ಅಲ್ಲಿಂದ ಎತ್ತಲಾಗತ್ತಾ, ಅದಾದ ಮೇಲೆ ಏನೇನು ಬೆಳವಣಿಗೆಗಳಾಗತ್ತೆ ಅನ್ನೋದು ಕಾದು ನೋಡ್ಬೇಕಾಗಿರೋ ಸಂಗತಿ. ಇದು ಹೈಕಮಾಂಡ್ ಕಾಂಗ್ರೆಸ್ ಅಲ್ಲಾಗಿರ್ಬೋದು, ಬಿಜೆಪಿ ಅಲ್ಲಾಗಿರ್ಬೋದು, ಇದೆಲ್ಲವೂ ಕಾದು ನೋಡ್ಬೇಕು. ಮುಂದಿನ ದಿನಗಳಲ್ಲಿ ಇದೆಲ್ಲದರ ಬಗ್ಗೆ ಅಪ್ಡೇಟ್ ನಿಮಗೆ ಸಿಗ್ತಾ ಹೋಗುತ್ತೆ.
ಸರಿ, ಇದೆಲ್ಲ ಒಂದ್ ಕಡೆ ಇಡೋದಾದ್ರೆ ಮೊನ್ನೆ ನಡೆದ ಈ ರಾಹುಲ್ ಗಾಂಧಿಯ ಸೋಲನ್ನ ನಾವು ನೋಡೇ ಇದೀವಿ.
ಎಸ್,
15 ನಿಮಿಷದ ಡಿಸ್ಕಷನ್ ಏನ್ ಮಾತಾಡ್ತಾ ಇದೀವಿ ನಾವು, ಇದ್ರಲ್ಲಿ ಸಿದ್ದರಾಮಯ್ಯನವರು ಇದ್ರ ಬಗ್ಗೆನೇ ಯಾಕೆ ಮಾತಾಡಿರ್ಬೋದು?
ಹಾ,
ಹೇಗಿದ್ರು ಊಹಾಪೋಹಗಳು ನಡೀತಾ ಇರೋದು ಅಲ್ವಾ?
ಎಸ್ ಎಸ್ ಎಸ್
ಸೊ ಯಾಕಾಗಿರ್ಬೋದು?
ಸಿ ಮಾತಾಡಿರ್ತಾರೆ. ಈಗ ಬಿಹಾರ ಚುನಾವಣೆಯ ಸೋಲು ಮಹಾಗಠಬಂಧನ್ಗೆ ಅತೀ ನಾಚಿಕೆಗೇಡಿನ ಸಂಗತಿ.
ಹೌದು
ರಾಹುಲ್ ಗಾಂಧಿ ಅವರ ಆಡಳಿತದಲ್ಲಿ, ರಾಹುಲ್ ಗಾಂಧಿ ಅವರ ವಿರೋಧ ಪಕ್ಷದ ನಾಯಕರಾಗಿರ್ಲಿ, ರಾಜಕೀಯ ಮುಂದಾಳತ್ವ ತಗೊಂಡಿರೋದಾಗ್ಲಿ, ಯಾವುದೇ ತಗೊಂಡಿರೋದಾಗ್ಲಿ 95ನೇ ಸೋಲಿದು.
ಹೌದು, 95 ನಿಮಿಷ.
ರೈಟ್, ಬಿಹಾರ ಚುನಾವಣೆ 95ನೇ ಸೋಲು. ಇನ್ನ ಇದಾದ್ರೆ ಸೆಂಚುರಿ ಹೊಡೆದು ಬಿಡ್ತಾರೆ ಅವ್ರು.
ಹೌದು
ರೈಟ್, ಸೊ ಹಾಗಿದ್ದಾಗ ಮಾತಾಡಿರ್ಬಹುದು, ಧೈರ್ಯ ಹೇಳಿರ್ಬಹುದು, ನಾವು ನಿಮ್ ಜೊತೆಗಿದ್ದೇವೆ ಅನ್ನೋ ಮಾತುಗಳು ಬಂದಿರಬಹುದು. ಇದು ಯಾವುದನ್ನ ತಳ್ಳಿ ಹಾಕುವಂತಿಲ್ಲ ನೀವು ಹೇಳೋ ಪ್ರಕಾರ. ಆದ್ರೆ ಬರೀ ಇದನ್ನೇ ಮಾತಾಡಿರ್ತಾರ ಅಂತ ನೀವೇನ್ ಹೇಳ್ತೀರ? ಬರೀ ಇದನ್ನೇ ಮಾತಾಡಿರೋಕ್ ಸಾಧ್ಯ ಇಲ್ಲ. ನಾನು ಆಗ್ಲೇ ಹೇಳಿದಾಗ ರಾಜಕೀಯದ ಭೇಟಿಗಳು ಯಾವುದು ಕೂದಲೆಳೆಯಲ್ಲ, ಒಂದು ಕೂದಲ ಎಳೆಯಲ್ಲ, ಅದು ಗೊಂಚಲು.
ಹೌದು
ಅಲ್ಲಿ ತುಂಬಾ ಕರ್ಲಿ ಹೇರ್ಸ್, ಅದು ಸಿಕ್ಕಾಕೊಂಡ್ಬಿಟ್ಟಿರುತ್ತೆ ಒಂದ್ರಲ್ಲಿ ಒಂದು. ನಮಗೆ ಎಳೆದಾಗ ಒಂದೇ ಬರಬಹುದು, ನಿಮಗೆ ಒಂದೇ ತೋರಿಸ್ತಾರೆ ಕೂಡ ಅವರು. ಸಿದ್ದರಾಮಯ್ಯನವ್ರು ಹೊರಗೆ ಬಂದು ಹೇಳಿದ್ದು ಅದೇ ಅಲ್ವಾ, ನಾವಲ್ಲಿ ಮಾತಾಡಿರೋದು ಬರೀ ಬಿಹಾರ ಚುನಾವಣೆ ಅಂತಾನೆ ಅವ್ರು ಹೇಳಿದ್ದು. ಆದ್ರೆ ಅದು ಮಾತ್ರ ಅಲ್ಲ ಅನ್ನೋದು ಈಗಾಗ್ಲೇ ತಿಳಿದಿದೆ.
ಹೌದು.
ಬಲ್ಲ ಮೂಲಗಳಿಂದ ಮಾಹಿತಿ ಕೂಡ ಬಂದಿದೆ. ಅವರು ಸಚಿವ ಸಂಪುಟದ ಸರ್ಜರಿ ಬಗ್ಗೆ ಮಾತಾಡಿದ್ದಾರೆ ಸಿದ್ದರಾಮಯ್ಯನವರು ಅನ್ನೋ ಮಾಹಿತಿ ಹೋಗಿದೆ.
ಓಕೆ, ಸೊ ಮೊನ್ನೆ ತಾನೇ ನಾವು ನೋಡಿದೀವಿ, ಟ್ವೀಟ್ ಮಾಡಿದ್ದಾರೆ ರಾಹುಲ್ ಗಾಂಧಿಯ ಸೋಲು ಬಗ್ಗೆ.
ಎಸ್,
ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಅಮಿತ್ ಮಾಳವೀಯ ಅವರು ಟ್ವೀಟ್ ಮಾಡಿರೋದು. ಸಿ, ಅದೇ ಅಗೇನ್ ವಿಪಕ್ಷವಾಗಿ ಬಿಜೆಪಿ ಟೀಕಾ ಪ್ರಹಾರಗಳನ್ನ ಮಾಡ್ಲೇಬೇಕು, ಅವ್ರು ಮಾಡ್ತಾರೆ. ಅಮಿತ್ ಮಾಳವೀಯ ಒಬ್ಬ ಬಿಜೆಪಿಯ ನಾಯಕರಾಗಿ ಕಾಂಗ್ರೆಸ್ನ ಟೀಕೆ ಮಾಡಬೇಕು, ರಾಹುಲ್ ಗಾಂಧಿ ಅವರನ್ನ ಟೀಕೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದಾರೆ. ಇದೆಲ್ಲವೂ ವಿಮರ್ಶೆಗಳೇನಿದೆ ಈಗಾಗಲೇ ನಡೆದಿದೆ ಅಂಡ್ ಮುಂದೆ ನಡೀತಾ ಹೋಗುತ್ತೆ. 95 ಸೋಲನ್ನ ರಾಹುಲ್ ಗಾಂಧಿ ಲೆಕ್ಕ ಇಟ್ಟಿರಲ್ಲ ಅಂತಲ್ಲ, ಬಿಜೆಪಿ ಅವರೇ ತೋರಿಸ್ಬೇಕು ಅಂತೇನಲ್ಲ, ಅವ್ರಿಗೂ ಗೊತ್ತಿರುತ್ತೆ. ಆದ್ರೆ ಆ ಸೋಲಿನ ವಿಮರ್ಶೆ ಮಾಡಬೇಕು. ನಾನು ನಿನ್ನೆ ಅಥವಾ ನಿನ್ನೇನೋ ಮೊನ್ನೆನೋ ಹೇಳಿದೆ ನಾನು, ಸೋಲಿನ ವಿಮರ್ಶೆಯ ಜೊತೆಗೆ ಅವರ ಗೆಲುವನ್ನು ಕೂಡ ಅವರು ವಿಮರ್ಶೆ ಮಾಡಬೇಕು ಅನ್ನೋದೇನಿದೆಯಲ್ಲ ಅದನ್ನ ಅವ್ರು ಮಾಡ್ಕೋತಾರೆ. ಮುಂದಿನ ದಿನಮಾನಗಳಲ್ಲಿ ಬಂಗಾಳದ ಎಲೆಕ್ಷನ್ ಬರುತ್ತೆ. ಬಂಗಾಳದ ಎಲೆಕ್ಷನ್ ಅಲ್ಲಿ ಈಗಾಗಲೇ ಮಮತಾ ಬ್ಯಾನರ್ಜಿ ಕೂಡ ಏನೋ ಒಂದು ಬಂಡಾಯದ ಮಾತಾಡಿದ್ದಾರೆ. ಅದೆಲ್ಲ ರಾಜಕೀಯದ ಬೆಳವಣಿಗೆಗಳು ಅಪ್ಡೇಟ್ ಆಗ್ತಾನೆ ಹೋಗ್ತಿರತ್ತೆ. ಸೊ ಅದೆಲ್ಲವನ್ನ ನೋಡೋಣ ಏನಾಗುತ್ತೆ ಅನ್ನೋದರ ಬಗ್ಗೆ ಮುಂದಿನ ದಿನಮಾನಗಳಲ್ಲಿ ತಮ್ಗೆಲ್ಲ ಅಪ್ಡೇಟ್ ಕೊಡ್ತೀವಿ.
ಖಂಡಿತವಾಗ್ಲೂ ಇದಾಗಿತ್ತು ಇವತ್ತಿನ ವಿಶೇಷ ಅಂತ ಹೇಳ್ತಾ ನೀವು ನೋಡ್ತಾ ಇದ್ದೀರಾ BB news Kannada. ನಾನು ನಿಮ್ಮ ಪ್ರೀತಿಯ ತೃಪ್ತಿ ಬಸವರಾಜ್.